ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಕೀರ್ತನೆಗಳು ಮೊದಲನೇ ಅಧ್ಯಾಯ 6ನೇ ವಚನ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವನ್ನು ನಾಶವಾಗುವುದು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಇಲ್ಲಿ ದಾವೀದ ಭಕ್ತರು ಹೇಳ್ತಿದ್ದಾರೆ, ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವನ್ನು ನಾಶವಾಗುವುದು ಎಂಬುದಾಗಿ. ಪ್ರಿಯರೇ, ಯಾರಾದರೂ ದೇವರಿಗೆ ಭಯಭಕ್ತಿಯಿಂದ ದೇವರ ದೃಷ್ಟಿಯಲ್ಲಿ ಒಳ್ಳೆ ಮಕ್ಕಳಾಗಿ ಜೀವಿಸುತ್ತಾರೋ ಅವರ ಜೀವ ಮಾರ್ಗವೆಲ್ಲ ದೇವರೇನ್ ಮಾಡ್ತಾರಂತೆ, ಪ್ರತಿದಿನ ಅವರ ಮಾರ್ಗಗಳೆಲ್ಲ ನೋಡಿ ಅವರು ಬೇಕಾಗಿದ್ದ ಎಲ್ಲ ವ್ಯವಸ್ಥೆಯನ್ನು ದೇವರು ಏರ್ಪಡಿಸುವಂತರಾಗಿದ್ದಾರೆ ಪ್ರಿಯರೇ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವಂತ ದೇವರು. ಆಮೇನ್. ಇಲ್ಲಿ ದಾವೀದ ಭಕ್ತರು ಹೇಳ್ತಿದ್ರೆ, ಯಾರಾದರೂ ಪ್ರತಿದಿನ ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆದು ಪ್ರತಿದಿನ ದೇವರ ದೃಷ್ಟಿಯಲ್ಲಿ ಒಳ್ಳೆ ಮಕ್ಕಳಾಗಿ ಜೀವಿಸುತ್ತಾರೋ ಅವರ ಜೀವಿತ ಹೇಗಿರುತ್ತಂತೆ, ಪ್ರತಿ ವಿಷಯಗಳಲ್ಲಿ ದೇವರು ಅವರನ್ನು ರಕ್ಷಿಸ್ತಾ ರಕ್ಷಿಸ್ತಾ ಬರ್ತಾರಂತೆ ಪ್ರಿಯರೇ. ನೀತಿವಂತರ ಮಾರ್ಗವನ್ನು ಸ್ಪಷ್ಟವಾಗಿ ದೇವರು ರಕ್ಷಿಸ್ತಾರೆ ಎಂಬುದಾಗಿ ಇಲ್ಲಿ ದಾವೀದ ಭಕ್ತರು ಹೇಳ್ತಿದ್ದಾರೆ ಪ್ರಿಯರೇ. ದುಷ್ಟರ ಮಾರ್ಗವನ್ನು ನಾಶವಾಗುವುದು ಎಂಬುದಾಗಿ. ಯಾರಾದ್ರೂ ದೇವರು ವಿರುದ್ಧವಾಗಿ ನಡೆದುಕೊಳ್ತಾರೋ, ದೇವರು ಇಷ್ಟ ಇಲ್ಲದಂತ ಜೀವಿತದಲ್ಲಿ ಜೀವಿಸ್ತಾರೋ ಅವರ ಮಾರ್ಗಗಳೆಲ್ಲ ಹೇಗಿರ್ತವಂತೆ, ನಾಶವಾಗಿ ಹೋಗುವಂತವಾಗಿರ್ತವಂತೆ ಪ್ರಿಯರೇ. ಅವ್ರ ಜೀವಿತದಲ್ಲಿ ಶಾಂತಿ ಸಮಾಧಾನ ಏನಿರುವುದಿಲ್ಲ. ಅವ್ರ ಜೀವಿತದಲ್ಲಿ ಎಲ್ಲ ಸೈತಾನ ಕಾರ್ಯಗಳು ನಡೀತಾ ಇರ್ತವೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಒಳ್ಳೆಯರಾಗಿರ್ಬೇಕು. ದೇವರು ನಮ್ಮ ಜೀವಿತದಲ್ಲಿ ಆತನು ಪ್ರತಿದಿನ ನಮ್ಮೊಟ್ಟಿಗಿರ್ಬೇಕು. ಆತನ ಅದ್ಭುತಗಳು ನಾವು ನೋಡ್ಬೇಕು. ಆತ ನಮ್ಮೊಟ್ಟಿಗಿದ್ದಾರೆ. ಆತನು ಪ್ರತಿದಿನ ನಮ್ಮ ಮಾರ್ಗಗಳನ್ನು ನೋಡುವಂತ ದೇವರಾಗಿದ್ದಾರೆ ಎಂಬುದಾಗಿ ಎಷ್ಟು ಜನ ನಂಬುತ್ತಾ ಇದ್ರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರ ಮುಂಜಾನೆ ಸಮಯ ನಮ್ಮ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನಾವು ನೀತಿವಂತರಾಗಿ, ಯಥಾರ್ಥ ಮನಸ್ಸುಳ್ಳವರಾಗಿ, ನಿರ್ಮಲ ಚಿತ್ತರಾಗಿ ದೇವರಿಗೆ ಇಷ್ಟ ಇದ್ದಂಥ ಜೀವಿತದಲ್ಲಿ ನಾವು ಜೀವಿಸೋಣ. ದೇವರು ನಮ್ಮ ಮಾರ್ಗಗಳೆಲ್ಲ ನೋಡುವಂತ ದೇವರು, ನಮಗೆ ಬೇಕಾಗಿರೋದೆಲ್ಲವನ್ನು ದೇವರು ಒದಗಿಸಿ ನಮ್ಮ ನಡೆಸ್ತಾರೆ ಪ್ರಿಯರೇ.
ನಾವು ಕೇವಲ ಆತನಿಗೆ ಭಯಪಡುವಂತರಾಗಿದ್ದು, ಆತನಿಗೆ ಪ್ರೀತಿಸುವಂತ ಮಕ್ಕಳಿದ್ದು, ಆತನ ಚಿತ್ತ ಅನುಸಾರವಾಗಿ ನಾವು ಈ ಲೋಕದಲ್ಲಿ ನಡೆಯುವಂತರಾಗಿರ್ಬೇಕು ಪ್ರಿಯರೇ. ನಾವು ನೀತಿವಂತರಾಗಿ ನಾವು ಜೀವಿಸುವಂತರಾಗಿರ್ಬೇಕು. ನಾವು ನೀತಿವಂತರಾಗಿ ಜೀವಿಸ್ತಾ ಇದ್ದೇವೆ, ನಮ್ಗೆ ಯಾಕೆ ಇಂಥ ಕಷ್ಟ, ನಮ್ಗೆ ಯಾಕೆ ಇಂಥ ಶೋಧನೆ, ನಮಗೆ ಇಂಥ ಭಯಂಕರ ಪರಿಸ್ಥಿತಿ ಯಾಕೆ ನಮ್ಮ ಜೀವಿತದಲ್ಲಿ ಅನ್ಕೊಳ್ತಿದ್ರ ಪ್ರಿಯರೇ? ಇಲ್ಲ ಪ್ರಿಯರೇ, ಮುಂಜಾನೆ ಸಮಯ ದೇವರ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಕ್ಯದ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಅವನ ಜೀವನ ಹೇಗಿರುತ್ತಂತ, ನೀರಿನ ಕಾಲುವೆಯಲ್ಲಿ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗಿರುತ್ತಂತೆ ಪ್ರಿಯರೇ. ಯಾರಾದ್ರೂ ಪ್ರತಿದಿನ ದೇವ್ರ ವಾಕ್ಯನ ಕೇಳಿ ಅದರಂತೆ ಜೀವಿಸ್ತಾರೋ ಅವ್ರ ಜೀವನ ಯಾವಾಗಲೂ ಹಸಿರಾಗಿರುತ್ತೆ ಎಂಬುದಾಗಿ ದಾವೀದ ಭಕ್ತರು ಹೇಳ್ತಾರೆ ಪ್ರಿಯರೇ. ಪ್ರಿಯರೇ, ನಮ್ಗೆ ಎಷ್ಟೇ ಶೋಧನೆಗಳು ಬರಲಿ, ಎಷ್ಟೇ ಭಯಂಕರ ಪರಿಸ್ಥಿತಿ ಬರಲಿ, ನಾವು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸಬೇಕು. ನಾವು ಈ ಲೋಕಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಂದು ಮಾನ ಜನರಿಗೆ ನಾವು ಇಷ್ಟಪೂರ್ವಕವಾಗಿ ಜೀವಿಸುವಂತರಾಗಿ ಬಿಡ್ತೀವಿ. ಪರಲೋಕದಲ್ಲಿರೋ ನಮ್ಮ ತಂದೆಯು ನಮ್ಮ ಕ್ರಿಯೆಗಳು, ನಮ್ಮ ಮಾರ್ಗಗಳೆಲ್ಲ ನೋಡುವಂತ ದೇವರು ಪ್ರಿಯರೇ. ಆತನ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿ ಉದಾತ್ತ ಚಿತ್ತರಾಗಿ ನಾವು ಜೀವಿಸಿದಾಗ ದೇವರು ನಾವು ಮಾಡುವಂತ ಪ್ರತಿಯೊಂದು ಕೆಲಸಗಳಲ್ಲಿ ನಮ್ಮ ಮಾರ್ಗಗಳೆಲ್ಲ ಸರಳಪಡಿಸಿ ನಮಗೆ ಬೇಕಾಗಿರೋದು ಎಲ್ಲವನ್ನು ದೇವರು ನಮ್ಮನ್ನು ಒದಗಿಸುವಂತರಾಗಿದ್ದಾರೆ ಪ್ರಿಯರೇ. ಹಿಜ್ಕೀಯನ ಜೀವಿತ ನೋಡ್ಬೇಕಾದ್ರೆ ಪ್ರಿಯ, ಮರಣಕರವಾದ ರೋಗವು ಬಂದಾಗ ನೀನು ಇವಾಗ ಇರೋದಿಲ್ಲ, ನೀನು ಸತ್ತೋಗ್ತಿ ಅಂತೇಳಿ ಯೆಶಾಯ ಪ್ರವಾದಿ ಹೇಳಿದಾಗ ಹಿಜ್ಕೀಯನ ಏನ್ ಮಾಡ್ತಾನೆ, ತಂದೆ ದೇವರೇ, ನಾನು ಒಳ್ಳೇದನ್ನು ಮಾಡಿದ ನೀನು ನೆನಪಿಸ್ಕೋ, ನಾನು ಯುದ್ಧಾರ್ಥ ಚಿತ್ತನಾಗಿ ನಡೆದೆ, ಕೆಟ್ಟದನ್ನು ನಿರಾಕರಿಸಿದೆ, ನನ್ನ ನೀನು ದೃಷ್ಟಿಸಿ ನೋಡು, ನನ್ನ ನೀನು ಜ್ಞಾಪಕ ಮಾಡಿಕೊ ಅಂತ ಹೇಳಿ ತನ್ನ ಮುಖವನ್ನು ಗೋಡೆ ಕಡೆಗೆ ತಿರುಗಿಕೊಂಡು ಕಣ್ಣೀರಿಂದ ದುಃಖದಿಂದ ಅಳುತ್ತಾ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ರು ಪ್ರಿಯರೇ. ದೇವರು ಹಿಜ್ಕೀಯನ ಪ್ರಾರ್ಥನೆ ಕೇಳಿದಂಥ ದೇವರು, ಹಿಜ್ಕೀಯನ ಮಾರ್ಗವನ್ನು ದೇವರು ಲಕ್ಷಿಸಿದಂಥ ದೇವರು. ಈ ಮುಂಜಾನೆ ಸಮಯ ದೇವರು ನಮ್ಮ ನಿಮ್ಮ ಪ್ರಾರ್ಥನೆ ಕೇಳಿ ನಮ್ಮ ಮಾರ್ಗಗಳೆಲ್ಲ ರಕ್ಷಿಸಿ ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವಾದಕರವಾಗಿ ಮಾರ್ಪಡಿಸುವಂತರಾಗಿದ್ದಾರೆ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರು ಪ್ರಭಾ, ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ತಂದೆ ನೀನು ಮಾರ್ಪಡಿಸ್ತಿದ್ಯಪ್ಪ. ಅವ್ರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಕಷ್ಟಗಳು, ಸಮಸ್ಯೆಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು ಪ್ರಭಾ, ದುಷ್ಟರ ಕಾರ್ಯ ಅವ್ರ ಜೀವಿತದಲ್ಲಿ ಯಾವುದನ್ನು ನಡೆಯುವಂಥದ್ದಿಲ್ಲ ಪ್ರಭಾ. ಈ ಮುಂಜಾನೆ ಸಮಯ ತನ್ನ ವಾಕ್ಯದ ಮುಖಾಂತರವಾಗಿ ಮಾತಾಡಿರು ಪ್ರಭಾ. ಇಲ್ಲಿ ದಾವೀದ ಭಕ್ತರು ಹೇಳುವಂತ ಮಾತು ಪ್ರಭಾ, ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ಪ್ರಭಾ. ನಾವು ನೀತಿವಂತರಾಗಿ ಜೀವಿಸುವಾಗ ಪ್ರಭಾ, ನಮ್ಮ ಪ್ರತಿಯೊಂದು ಮಾರ್ಗಗಳು ನೀನು ನೋಡುವಂತ ದೇವರು, ನಮ್ಮ ನಡೆಸುವಂತ ದೇವರು, ನಮ್ಮನ್ನು ಕಾಪಾಡುವಂತ ದೇವರಪ್ಪ. ನೀವು ನಮ್ಮೊಟ್ಟಿಗಿರುವಾಗ ಪ್ರಭಾ, ಈ ಎಷ್ಟು ಜನರು ತಂದೆ ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ಪ್ರಭು. ಅವ್ರ ಜೀವಿತದಲ್ಲಿ ಪ್ರತಿ ವಿಷಯದಲ್ಲಿ ತಂದೆ ಅವ್ರೊಟ್ಟಿಗೆದ್ದು ಅವ್ರ ಮಾರ್ಗಗಳೆಲ್ಲ ಸರಳಪಡಿಸು ಪ್ರಭಾ. ಅವ್ರು ಯಾವ್ಯಾವ ವಿಷಯದಲ್ಲಿ ತಂದೆ ದುಃಖಿಸ್ತಿದ್ರು, ಭಯ ಪಡ್ತಿದ್ರು, ಕಣ್ಣೀರಿಂದ ಜೀವಿಸ್ತಿದ್ರು ಪ್ರಭಾ, ತಂದೆ ಅವ್ರ ಕಣ್ಣೀರೆಲ್ಲ ಒರೆಸಿಬಿಡು ಪ್ರಭು, ದುಃಖಗಳಿಂದ ಬಿಡುಗಡೆ ಮಾಡಪ್ಪ. ಈ ಮುಂಜಾನೆ ಸಮಯ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ತಾರೆ ಪ್ರಭಾ. ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಈ ಮುಂಜಾನೆ ಸಮಯ ವಾಗ್ದಾನ ಆಶೀರ್ವಾದಕರವಾಗಿ, ಸಮೃದ್ಧಿಕರವಾಗಿ ಅಪ್ಪ, ನೀವೇ ಅವ್ರನ್ನ ಅಭಿವೃದ್ಧಿ ಪಡಿಸಿ, ನೀವೇ ಅವ್ರ ಮಾರ್ಗಗಳನ್ನು ರಕ್ಷಿಸಿ, ಅವ್ರ ಕಾಯ್ದು ಕಾಪಾಡ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡಿದ್ರ ಪ್ರಿಯರೇ, ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದ್ರೂ ಚಾನಲ್ ನೋಡ್ತಾ ಇದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಳ್ಳೆ ರೀತಿಯಾಗಿ ಲೈಕ್ ಮಾಡ್ರಿ. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ದೇವರಿ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ, ಬಲಪಡಿಸಿ, ಆತನ ಕೃಪೆಯಿಂದ ನಡೆಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ God bless you.